94, 95, 96ರಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಬೇಲೂರು, ಹಾಸನದ ರೈಲ್ವೆ ಯೋಜನೆ ಸುಮಾರು 11,000 ಕೋಟಿ ರೂಪಾಯಿಗಳ ರೈಲ್ವೆ ಯೋಜನೆ 20 ವರ್ಷಕ್ಕೂ ಮೇಲ್ಪಟ್ಟಿಂದ ನಿಂತಿದ್ದು. ಇದನ್ನ ನನ್ನನ್ನ ಮಂತ್ರಿಯಾಗಿ ಮಾಡಿ ರಾಷ್ಟ್ರದ ಪ್ರಧಾನಿಗಳು ಮತ್ತೆ ನಮ್ಮ ಇಲಾಖೆಯ ಕ್ಯಾಬಿನೆಟ್ ಸಚಿವರಾದ ಅಶ್ವಿನಿ ವೈಷ್ಣವರವರು ಈ 11,000 ಲೈನ್ಗಳು ಎಲ್ಲೆಲ್ಲಿದೆ, ಯಾವ ಹಂತದಲ್ಲಿದೆ, ಎಲ್ಲವನ್ನು ಕೂಡ 3 ವರ್ಷದಲ್ಲಿ ಮುಗಿಸಬೇಕು ಅನ್ನುವ ಸೂಚನೆಯನ್ನು ಕೊಟ್ಟ ಮೇಲೆ ಸುಮಾರು ಇದು 4ನೇ ಸ್ಥಳಕ್ಕೆ ನಾನು ಬರ್ತಾ ಇದ್ದೀನಿ. ಒಟ್ಟು 9 ಕಡೆ ಯೋಜನೆಗಳಿದ್ವಿ. 9ರಲ್ಲಿ 4 ಮುಗಿಸುವ ಜೊತೆಯಲ್ಲಿ ರಾಯದುರ್ಗ, ಆಂಧ್ರದ ರಾಯದುರ್ಗದಿಂದ ತುಮಕೂರಿಗೆ 290 ಕಿಲೋಮೀಟರ್, ತುಮಕೂರಿನಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ದಾವಣಗೆರೆಗೆ 190 ಕಿಲೋಮೀಟರ್. ಅದಲ್ಲದೆ ಇವತ್ತು ನಾವೇನು ಈ ಯೋಜನೆಯನ್ನ ಸುಮಾರು 42-45 ಕಿಲೋಮೀಟರ್ ಆಗ್ತದೆ, ಇದನ್ನು ಕೂಡ ಕೈಗೆತ್ತಿಕೊಂಡಿದ್ದೇವೆ. ನಿಮಗೆ ವಿನಂತಿ ಮಾಡ್ತೀನಿ, ಜಿಲ್ಲಾಧಿಕಾರಿಗಳು, ಚಿಕ್ಕಮಗಳೂರಿನ ಜಿಲ್ಲಾಧಿಕಾರಿಗಳು, ಮೈಸೂರಿನ ಮಂಗಳೂರಿನ ಜಿಲ್ಲಾಧಿಕಾರಿಗಳು, ತುಮಕೂರಿನ ಜಿಲ್ಲಾಧಿಕಾರಿಗಳು, ಚಿತ್ರದುರ್ಗ ಮತ್ತೆ ದಾವಣಗೆರೆ ಜಿಲ್ಲಾಧಿಕಾರಿಗಳು ಕೇವಲ 1 ತಿಂಗಳು 4 ದಿವಸದಲ್ಲಿ ದೇವೇಗೌಡರೆ 20 ವರ್ಷದ ಸಾಧನೆಯನ್ನ ಮಾಡಿ 740 ಎಕರೆ ಜಾಗವನ್ನ ರೈತರಿಗೆ ಕೊಡಬೇಕಾದ ಹಣವನ್ನು ಕೊಟ್ಟು ರೈಲ್ವೆ ಇಲಾಖೆಗೆ ಸುಮಾರು 50 ವರ್ಷದ ಕೊಂಕಣ್ ರೈಲ್ವೆ ಮತ್ತೆ ವೆಸ್ಟರ್ನ್ ಸದರ್ನ್ ರೈಲ್ವೆ ಮತ್ತೆ ಈಸ್ಟರ್ನ್ ಸದರ್ನ್ ರೈಲ್ವೆ 3 ಭಾಗಗಳನ್ನಾಗಿ ಮಾಡಿ 50 ವರ್ಷದಿಂದ ಮಂಗಳೂರು ಇಡೀ ವಿಶ್ವದಲ್ಲೇ ಸ್ವಾಮೀಜಿ ಒಂದು ದೊಡ್ಡ ಹಾರ್ಬರ್ ಆಗಬೇಕಾಗಿತ್ತು. ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು, ರಾಷ್ಟ್ರದ ರೈಲ್ವೆ ಮಂತ್ರಿಗಳಾದ ಅಶ್ವಿನಿ ವೈಷ್ಣವ್ ಅವರು ಒಂದು ಸಾರಿ ನೀವು ಹೋಗಿ ಅದನ್ನ ರಿವ್ಯೂ ಮಾಡಿ ಅಂತ ಸೂಚನೆ ಕೊಟ್ಟರು.